So hey guys, welcome back to our channel Spidercam Studios. So ನಾ ಇವತ್ತೆಂತಂತ ಹೇಳಿದರೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಟ್ಟಿಗೆ ಬಂದಿದ್ದೇವೆ. ಹೊಸ ವಿಡಿಯೋ ಅಂತಂತ ಹೇಳಿದರೆ ಅದು ಕಳೆದ ವೀಡಿಯೋಕ್ಕೆ ರಿಲೇಟೆಡ್ ಆದಂಥದ್ದು. ಕಳೆದ ವಿಡಿಯೋದಲ್ಲಿ ನಾವು ಒಂದು ಒಂದು ಜಾಗಕ್ಕೆ ಹೋಗಿ ಮೀನು ಹಿಡಿದು, ಅದರಲ್ಲಿ ನೀವು ನೋಡಿರ್ಬೋದು ಆ ವಿಡಿಯೋದಲ್ಲಿ ಅದು ತುಂಬ ಮೀನುಗಳೆಲ್ಲ ಸಿಕ್ಕಿ ಜಾಲಿಯಾಗಿದೆ. ಅದು ಸಹ ಮಳೆ ಬರೋ ಟೈಮಲ್ಲಿ ಹೋಗಿ ಹಿಡ್ದದ್ದು. ಮತ್ತು ಆ ವಿಡಿಯೋಕ್ಕೆ ನಿಮ್ಮ ಸಪೋರ್ಟ್ ತುಂಬ ಸಿಕ್ಕಿದೆ, ಅಂದರೆ ಟೆನ್ ಕೆ ಪ್ಲಸ್ ವ್ಯೂಸ್ ಹೋಗಿದೆ ಆ ವಿಡಿಯೋಗೆ. ಸೊ ಅದಕ್ಕೋಸ್ಕರ thank you ಹೇಳ್ತಾ, ಮತ್ತು ಇನ್ನು ಮುಂದೆ ಸಹ ನಮಗೆ ಈ ಚಾನಲಲ್ಲಿ ನಿಮ್ಮ ಸಪೋರ್ಟ್ ಹೀಗೇನು ಸಿಗ್ತದೆ ಅಂತ ನೆನೆಸಿಕೊಳ್ತಿದ್ದೆ. ಹಾಗೆಯೇ ಸೊ ಇವತ್ತಿನ ವೀಡಿಯೋನ ಫುಲ್ ನೋಡಿ ಹಾಗೂ ಎಂಜಾಯ್ ಮಾಡಿ, ಮತ್ತು ಸ್ಪೈಡರ್ ಕ್ಯಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮೀನು ಹಿಡಿದು ಹೇಗೆ ಅಂತ ಹೇಳಿದರೆ ನೋಡ್ತಿರ್ಬೋದು ಗುಳಿ, ಇದೊಂದು ಥ್ರೋಯಿಂಗ್ ನೆಟ್. ಸೊ ನಮ್ಮ ವಿಡಿಯೋದಲ್ಲಿ ನೋಡಿರ್ಬೋದು, ರಕ್ಷಿತಿದ್ದಾನಲ್ಲ, ಅವನಿಗೆ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಸ್ವಲ್ಪ ಸ್ವಲ್ಪ ಗೊತ್ತುಂಟು. ಸೊ ನಾವು ಇವತ್ತು ಹೊಳೆಲಿ ನೋಡಿರ್ಬೋದು ಕಾಣ್ತದೆ. ಸೊ ಹೊಳೆಯಲ್ಲಿ ನೀರು ಬಂದಿದೆ, ಹೊಳೆ ಸೈಡ್ ನಿಂತ ನೀರಲ್ಲಿ ಮೀನು ಉಂಟು ಹೇಳಿ ನಾವು ಅದನ್ನು ಥ್ರೋಯಿಂಗ್ ನೆಟ್ ಯೂಸ್ ಮಾಡಿ ಮೀನು ಹಿಡಿಲಿಕ್ಕೆ ಹೋಗ್ತಿದ್ದೇವೆ. ಸೊ ನೋಡ ಎಷ್ಟು ಮೀನು ಸಿಗ್ತದೆ ಅಂತ. ಹಾಗೇನೆ ನಾವಿಲ್ಲಿ ಈಗ ತೋಟದಲ್ಲೇ ಹೋಗ್ತಿದ್ದಾವೆ.
ಅವನನ್ನು ತೋರಿಸಿ, ಇವ ಈಗ ನಮ್ಮ ವಿಡಿಯೋಗೆ ಅಪರೂಪ, ಇನ್ನು ನಾವು ಬ್ಯಾಂಗ್ಳೂರಲ್ಲಿ ಕೆಲಸ ಜಾಬ್ ಸೆಟ್ಲ್ ಆಗಿದ್ದಾನೆ ಅಂತ.
ಸೊ ನಾನೀಗ ಆಗ ಹೇಳಿದಾಗೇನೆ ಹಳೆ ವಿಡಿಯೋ ಬಗ್ಗೆ ಹೇಳಿದಲ್ಲ, ಸೊ ನೀವು ಆ ಹಳೆ ವಿಡಿಯೋನ ಫುಲ್ಲಾಗಿ ನೋಡದಿದ್ದರೆ ಆ ವಿಡಿಯೋದ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಆ ವಿಡಿಯೋನ ಫುಲ್ಲಾಗಿ ನೋಡಿ ಒಮ್ಮೆ. ಅದರಲ್ಲಿ ಸಹ ನಾವು ಒಳ್ಳೆ ಸ್ವಲ್ಪ ಜಾಲಿ ಮಾಡಿ ಒಂದು ಮೀನಲ್ಲಿ ಹಿಡಿದ್ದೇವೆ. ಸೊ ಅದೇ ರೀತಿ ನಾವೀಗ ಇವತ್ತು ಸಹ ಮೀನು ಸಿಗ್ತಾರೆ ಅಂತೇಳಿ ಥ್ರೋಯಿಂಗ್ ನೆಟ್ಟಲ್ಲಿ ಹಿಡ್ಕೊಂಡು ಬಂದಿದ್ದೇವೆ. ಸೊ ಅದು ನೋಡುವ ಎಷ್ಟು ಮೀನು ಸಿಗ್ತದೆ ಅಂತ ನೋಡುವ. ಅದೀಗ ಹೇಗೆ ಅಂತ ಹೇಳಿದರೆ, ಇದು ನಮ್ಮ ಪಯಸ್ವಿನಿ ಹೊಳೆ ನೋಡ್ಬೋದು, ಮಳೆ ಬಂದು ಫುಲ್ ನೀರು ತುಂಬಿದೆ ಜಾಸ್ತಿಯಾಗಿ. ಈಗ ನಾವು ಹಾಗೇನೆ ಅಲ್ಲಿ ಒಂದು ದೊಡ್ಡ ಗ್ರೌಂಡ್ ಆಗುಂಟು ಆ ಕಾರ್ನರಲ್ಲಿ. ಅಂದರೆ ಗ್ರೌಂಡ್ ಅಂತ ಯಾಕೆ ಅಂತ ಹೇಳೋದು ಅಂತ ಹೇಳಿದರೆ, ಬೇಸಿಗೆಕಾಲದಲ್ಲಿ ಅಲ್ಲಿ ನೀರೆಲ್ಲ ಬರೋದಿಲ್ಲ, ಸ್ವಲ್ಪ ದೊಡ್ಡದಾಗಿರೋ ಗ್ರೌಂಡ್ ಅಂತ ಕರೀತಾರೆ ಅದನ್ನು. ಈಗ ಮಳೆ ಬಂದು ಫುಲ್ ನೀರು ತುಂಬಿದೆ ಅಲ್ಲಿ. ಸೊ ಅಲ್ಲಿ ಸೈಡಿಗೆ ಸೈಡಲ್ಲಿ ಸೈಡಲ್ಲಿ ನಿಂತ ನೀರಲ್ಲಿ ನಾವು ಅಂದರೆ ಅಷ್ಟು ಗುಂಡಿಸಿಲ್ಲ ಅಲ್ಲಿ. ಸೊ ಅದಕ್ಕೆ ನಾವು ಅಲ್ಲಿ ಮೀನು ಹಿಡಿಲಿಕ್ಕೆ ಹೋಗ್ತಿದ್ದೆ ಅದೇ ಥ್ರೋಯಿಂಗ್ ನೆಟ್ ಹಿಡ್ಕೊಂಡು. ಸೊ ನೋಡುವ ಎಷ್ಟು ಮೀನು ಸಿಗ್ತಾರೆ ಅಂತ ಹೇಳಿ. ಮೊನ್ನೆ ಹೇಗೆ ಸಿಕ್ಕಿದ್ರೆ ಇನ್ನೂ ಖುಷಿ. ಸೊ ನೋಡುವ ಹೇಗೆ ಸಿಗ್ತದೆ ಮೀನೆಲ್ಲ ಅಂತೇಳಿ. ನೋಡ್ಬೋದು, ಅದೇ ಜಾಸ್ತಿ ಮಳೆ ಬಂದ ಕಾರಣ ಹೊಳೆಯ ಶೇಪೇ ಹೋಗಿದೆ. ಬರುವ ದಾರಿಲೆಲ್ಲ ತುಂಬ ಕೆಸರು, ಅದೆಲ್ಲ ಮ ಅಡ್ಡ ಮರ ಎಲ್ಲ ಅಡ್ಡ ಬಿದ್ದು ಹೋಗ್ಲಿಕ್ಕೆ ಆಗ್ತಿಲ್ಲ. ಸೈಡಲ್ಲಿ ಜಾರಿಕೊಂಡು ಜಾರಿಕೊಂಡು ಹೋಗ್ತಿದ್ದಾವೆ. ನೋಡ್ಬೋದು ಫುಲ್ ಕೆಸರೆಲ್ಲ ತುಂಬಿದೆ. ಈಗ ಅಲ್ಲಿ ನಿಮಗೆ ಕಾಣ್ತಿರ್ಬೋದು ನಮ್ಮ ಜನ್ನಮ್ಮ ಇದ್ದಾರೆ. ಅವರನ್ನು ನೀವು ನೋಡಿರ್ಬೋದು, ಯಾವುದು ನಮ್ಮ ಹಳೆ ಬಾವಿ, ಪಾಂಡವರ ಕಾಲದ ಬಾವಿಯ ವಿಡಿಯೋದಲ್ಲಿ ಅವರು ನಮಗೆ ಫುಲ್ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟದ್ದು. ಸೊ ಅವರಲ್ಲಿದ್ದಾರೆ ಈಗ.
ಸೊ ನಮ್ಮೊಟ್ಟಿಗೆ ಇಲ್ಲಿ ಹಿತೇಶ ಥ್ರೋಯಿಂಗ್ ನಡ್ಕೊಂಡಿದ್ದಾನೆ, ರಕ್ಷಿದಗಳು ಹಾಗೇನೆ ತಿಲಕಣ್ಣ.
ಇದ್ರಲ್ಲಿ ಮೂರೇ ದಿಬ್ಬ ಉಂಟು.
ಸೊ ಈಗ ನಾ ಆಗ ಹೇಳಿದ ಗ್ರೌಂಡಿಗೆ ಹೋಗ್ಬೇಕು ಅಂತ ಹೇಳಿದರೆ ಈಗ ನೀರು ಬಂದ ಕಾರಣ ಇಲ್ಲಿಂದ ಹೀಗೆ ಹೊಯ್ಲುಂಟು. ಸೊ ಈಗ ನಾವು ಅದನ್ನು ಸೈಡಲ್ಲಾಗಿ ಹೋಗ್ತಿದ್ದೆ. ಈಗ ನಾವು ಆ ಕಡೆ ಹೋಗ್ಬೇಕು ಒಂದು ಆ ಇದಕ್ಕೆ. ಇಲ್ಲಿ ಇವರಿಬ್ಬರು ಹೋಗ್ತಿದ್ದಾರೆ, ನೋಡ್ಬೋದು. ಗುಂಡಿ ಸೊಂಟ ತನಕ ಉಂಟು ಈಗ.
ಬನ್ನಿ ಮಾರ್ರೆ, ನೀವು ಮತ್ತೆ ಸಾ ನೀರಲ್ಲಿ ಬಾಕಿ ಆದ್ರೆ ಬರ.
ಈಗ ಹಾಗೇನೆ ಈಗ ಆಚೆ ದಾಟಿ ನೋಡುವ, ಅಲ್ಲಿ ಹೋಗಿ ನೋಡುವ ಹೇಗಾಗ್ತದೆ ಅಂತೇಳಿ. ಸೊ ಈಗ ನಾವು ಅದೇ ಆಗ ಹೇಳಿದ ಹೊಯ್ಲನ್ನು ದಾಟಿ ಬಂದೆವು. ಇಲ್ಲಿ ಫುಲ್ ಚಂಡಿ ನೋಡುವುದು ಗುಳಿ, ಪೂರಾ ಚಂಡಿ ನಾವು. ಈಗ ಹಾಗೇನೆ ಈಗ ಅದೆಲ್ಲ ದಾಟಿ ಈಗ ಇಲ್ಲಿ ಒಂದು ಅದೇ ಹೇಳಿದ ಗ್ರೌಂಡ್ ಇದ್ದಾವಲ್ಲ, ಅಲ್ಲಿಗೆ ಬರ್ತಾ ಇದ್ದೇವೆ. ಸೊ ನೋಡ ಎಷ್ಟು ಮೀನು ಸಿಗ್ತದೆ ಅಂತೇಳಿ.
ಅಲ್ಲಿ ಬಲ್ಲೆ ತಿಪ್ಪಿ
ಸೊ ಇದು ನಮ್ಮ ಫಸ್ಟ್ ಅಟೆಂಪ್ಟ್ ಥ್ರೋಯಿಂಗ್ ನೆಟ್. ಈಗ ರಕ್ಷಿತ ಬಿಸಾಡ್ತಿದ್ದಾನೆ,
ಹೋಗುದಿಲ್ಲ ಅದು. ಸಿಕ್ಕಿ ಹಾಕಿ ಹೇಳ್ತದೆ.
ಸ್ವಲ್ಪ ಬಲ ಮಾಡಿ ಬಿಸಾಡು,
ನಿನ್ನ ಇದನ್ನೆಲ್ಲ ಕರ್ಕೊಂಡು ಹೋಗೋದು.
ಸ್ವಲ್ಪ ಬಲ ಮಾಡು.
ಕಟ್ಟಿಲ್ಲ. ಸೊ ಈಗ ಅವರಿಬ್ಬರು ಮೂರು ಜನ ಬಿಸಾಡಿದ್ರು, ಮೂರಲ್ಲ ಇಬ್ಬರು. ಸೊ ಅದರಲ್ಲಿ ನಮಗೆ ಎಂತ ಸಿಗಲಿಲ್ಲ, ಕಸ ಬಿಟ್ಟು ಬೇರೆ ಎಂತ ಸಿಗಲಿಲ್ಲ. ಸೊ ಈಗ ನಾವು ಎತ್ತದೆ ಹೇಳಿದ ಗ್ರೌಂಡ್ ಹತ್ರ ಎತ್ತುತ್ತಾ ಬಂದು ಈಗ ಇಲ್ಲಿ ಇನ್ನೊಂದು ಟ್ರೈ ಮಾಡ್ತಿದ್ದೆ ನೀವು ನೋಡ್ಬೋದು. ಇನ್ನೊಂದು ಟ್ರೈಲಿ ಸಿಗ್ತದ ಇಲ್ಲ ಅಂತ ಗೊತ್ತಿಲ್ಲ.
ಸ್ವಲ್ಪ ಆಚೆ ಹೋಗಿ.
ಬಿಸಾಡ್ತಿದ್ದಾರೆ, ಬಟ್ ಅದು ಕರೆಕ್ಟಾಗಿ ರೌಂಡಲ್ಲಿ ಹೋಗ್ತಿಲ್ಲ. ಯಾಕಂದರೆ ನಾವು ಯಾರು ಪ್ರೊಫೆಷ್ನಲ್ ಅಲ್ಲ, ಅದು ಇಂಟ್ರೆಸ್ಟ್ ಆದಾಗ ತಗೊಂಡಂಥ ಬಲೆ ಅದು. ಸೊ ಟ್ರೈ ಮಾಡುವ ಟ್ರೈ ಮಾಡುವ ಅಂತ ಹೇಳಿ ಹಾಗೆ ಟ್ರೈ ಮಾಡ್ತಿದ್ದೆ ನಾನು. ಈಗ ನಿಮಗೆ ಕಾಣ್ತಿರ್ಬೋದು, ಇದು ನಮ್ಮ ಗ್ರೌಂಡ್, ನೋಡ್ಬೋದು ಎಷ್ಟು ಅಗಾಲವಾಗಿ ಉಂಟು ಇಲ್ಲಿ. ಸೊ ಬೇಸಿಗೆಗಾಲದಲ್ಲಿ ಆಗ ಹೇಳಿದಾಗೇನೆ ಇಲ್ಲಿ ನೀರೆಂತ ಸಹ ಬರುವುದಿಲ್ಲ, ಫುಲ್ ಡ್ರೈ ಇರ್ತದೆ. ಆಗ ಹೇಳಿದಾಗೇ ಅಲ್ಲಿ ಹೊಳೆ ಹೋಗ್ತದೆ, ರಿಯಲ್ ಆಗಿ ಹೊಳೆ ಹೋಗ್ತದಲ್ಲ, ಅಲ್ಲಿ ಮಾತ್ರ ನೀರು ಹೋಗ್ತಿರ್ತದೆ. ಇಲ್ಲಿ ಫುಲ್ ಡ್ರೈ ಆಗಿರ್ತದೆ. ಸೊ ಹಾಗೆ ಇದು ಗ್ರೌಂಡ್.
ನೀನು ಅಲ್ಲಿ ಹೋಗ್ಲಿಲ್ಲ, ಅಲ್ಲಿ ಅಲ್ಲಿ.
ಸೊ ಈಗ ಅವರು ನಾವು ಈ ಕಡೆ ಇರುವಾಗ ಒಂದು ಟ್ರೈ ಮಾಡಿದರು, ಅದು ಪರ್ಫೆಕ್ಟಾಗಿ ಹೋಗಿದೆ. ಸೊ ಅದೀಗ ತುಂಬ ಮೀನು ಸಿಕ್ಕಿದಂತೆ. ಸೊ ಅಲ್ಲಿ ನೋಡುವ, ಅಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ಅದು ಇವು ಒಣಗಿದೆ ಅದೆಲ್ಲ. ಸೊ ಅದು ಹೋಗುವಾಗ ತಾಗ್ತದೆ ಸ್ವಲ್ಪ, ಅದಕ್ಕೆ ಹೋಗುವ ಸ್ವಲ್ಪ ಮೆಲ್ಲಾಗಿ ಹೋಗ್ಬೇಕು ಇಲ್ಲಿ. ಇಲ್ಲೋ
ಅದು ಅಲ್ಲಿ
ಇದು ಹರಿತ
ನೋಡ್ಬೋದು, ದೊಡ್ಡ ಮೀನು ಸಿಕ್ಕಿದಲ್ಲಿ ಈಗ ದೊಡ್ಡ ಮೀನಿದು.
ಚಿಲಕ ಹಾಕಿದೆ ಇರಲಿ.
ನೋಡ, ಈ ಜಾಗಕ್ಕೆ ಹಾಕಿದವರು ಈಗ ಇಲ್ಲಿಗೊಂದೊಂದು ದೊಡ್ಡ ಮೀನು ಮೀನು ಒಂದು ಸಿಕ್ಕಿದೆ ಈಗ.
ಕಿಸೆ ಚಂಡಿ ಅಲ್ಲ, ಕಿಸೆಲ್ಲ ಹಾಕೋಬೇಕು.
ತಂದೆ ತಂದೆ.
ಸೊ ಈಗ ಇದೊಂದು ನೋಡ್ತಿರ್ಬೋದು, ಇಲ್ಲಿ ಗುಂಡಿ ಎಷ್ಟು ಉಂಟು ಅಂತೇಳಿ. ಕೆಳಗೆ ಬಲ್ಲೆಲ್ಲ ನಿಂತು ಹೋಗ್ಲಿಕ್ಕೆ ಆಗ್ತಿಲ್ಲ ಇಲ್ಲಿ.
ಅಷ್ಟೇ
ಹಾ, ಇದಿಷ್ಟು ಇಲ್ಲಿಷ್ಟೇ
ಬರ್ತದೆ ಮತ್ತೆ.
ಬರ್ದಾರೆ ಬಾ. ಸೊ ಹಾಗೆ ಇಲ್ಲಿ ನಮ್ಮಲ್ಲಿ ಪ್ರೊಫೆಷನಲ್ ಆಗಿ ಜನ್ನಮ್ಮ ಬಿಸಾಡ್ತಿದ್ದಾರೆ.
ಅದನ್ನ ಇಟ್ಕೊಂಡ್ರೆ ಇದನ್ನ ಹಿಡೀರಿ. ಬಿಡಿ, ಅದು ಬಿಡಿ.
ಈಗ ನೋಡಬೇಕು ಜನ್ನಮ್ಮ ಹೇಗೆ ಬಿಸಾಡ್ತಾರೆ ಅಂತೇಳಿ.
ನನಗೆ ಬಿಸಾಡೋದು ನೀನು ತಿಂದೇ ನಿಲ್ಬೇಕು.
ಇನ್ನೊಂದು ಉಂಟೆ
ಇನ್ನೊಂದು ತಗೊಳ್ಳಿ ಸಣ್ಣದ್ರಲ್ಲಿ. ಹಾಂ ಸಾಕು, ಹೇಗೆ ಇಟ್ಕೊಳ್ಳಿ.
ಇದು.
ಸಾಕು, ಅದನ್ನು ಕೈ ಬಿಡಿ.
ಹೀಗೆ
ಹ್ಞೂ ಹ್ಞೂ ಕೈ ಕೈ ಲಾಕ್ ಬಿಡಬಾರ್ದು ಇಲ್ಲಿಂದ.
ಎಲ್ಲಿ ಮಾರ್ರೆ ಇದು
ಹಾಂ ಅದು ಹಾಂ ಅದು ಹೋಯ್ತು.
ಹಾ, ಒಂದು ರೌಂಡಲ್ಲಿ ಬಿತ್ತು.
ಮತ್ತೆ ಬಿತ್ತು ಆಚೆ ಬಿಸಾಗುದಿಲ್ಲ, ಇಲ್ಲಿಗೆ ಎತ್ತಿದ್ದಾನೆ.
ನೀಚೆ ಸಾಕಿದ್ರೆ ಇಲ್ಲಿ ಬಿಡ್ತಿತ್ತು ಬಲ್ಲೆಯಲ್ಲಿ.
ಸೊ ಈಗ ಜನ್ನಮ್ಮ ಟ್ರೈ ಮಾಡಿದಲ್ಲಿ ಒಂದು ಮೀನು ಸಿಕ್ಕಿದೆ ವಾಪಸ್ಸು. ಮಳೆ ಬರುವ ಹಾಗೆ ಉಂಟು, ಮೋಡ ಒಡ್ಡಿದೆ. ಒಂಥರ ಆಚೆ ಇಲ್ಲ, ಆಚೆ ಒಳ್ಳೆ ಬಿಸಿಲುಂಟು, ಈಚೆ ಮಾತ್ರ ಮೋಡ ಬಂದಾಗುಂಟು. ಸ್ವಲ್ಪ ಕತ್ತಲೆ ಕತ್ತಲೆ ಆಗಿದೆ ಈಗ ನೋಡ್ಬೋದು ಅಲ್ಲಿ. ಈಗ ಎಂತ ಅಂತ ಹೇಳಿದ್ರೆ ನೋಡ್ತಿರ್ಬೋದು, ಮಳೆ ಬರ್ತಾ ಉಂಟು. ಸೊ ಇವತ್ತಿಗೆ ಸಾಕು, ಸ್ವಲ್ಪ ಬೇಕಾದಷ್ಟು ಮೀನು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಮೀನು ಸಿಕ್ಕಿದೆ. ಸೊ ಮಳೆ ಬಂದ ಕಾರಣ ಈಗ ನಾವು ಇಲ್ಲಿಂದ ಹೊರಡ್ತಿದ್ದೇವೆ. ನೋಡುವ ಅದನ್ನ ಎಂತ ಮಾಡ್ಲಿ ಆಗ್ತದೆ ಅಂತ ಹೇಳಿ ನೋಡುವ.
ಅರ್ಧ ಬಿದ್ದಿದೆ.
ಸೊ ನೋಡ, ಮನೆ ಹೋಗಿ ಎಂತ ಮಾಡ್ಲಿ ಆಗ್ತದೆ ನೋಡುವ ಅದನ್ನ. ನೋಡ್ಬೋದು ಗುಂಡಿ ಎಷ್ಟು ಉಂಟು ಅಂತ ಹೇಳಿ.
ನೀರು ಜಾಸ್ತಿ ಬರ್ತಾ ಇದೆ ನೋಡಿ.
ವಿಷಯ ಎಂತ ಅಂತ ಹೇಳಿದ್ರೆ ಈಗ ಬಲೆ ಬಳ್ಳಿ ತುಂಡಾಯ್ತು, ಬಲೆಯಲ್ಲಿ ನೀರೊಳಗೆ ಬಿದ್ದಿದೆ.
ಬಲೆ ಬಲ್ಲೆ ಹೋದೆ ಅರ್ಧ ಅದು ಸಹ ಬೀದಿಲ್ಲ.
ಬಾಳೆಗುಂಡಿಗೆ. ಹಾ, ಅದು ಹೋಯ್ತು ಒಳಗೆ. ಅದು ಗುಂಡಿ ಹೋಯ್ತು.
ಈ ಚಂಡಿ ಮಾರಸಿ.
ಇಲ್ಲುಂಟು, ಇಲ್ಲಿ ಅಲ್ಲಿ ಗುಂಡಿ ಅದು ನಾ ಸೊಂಟ.
ಗಾ ಈಗ ಒಂದು ಕೋಲ್ ಸಿಕ್ಕಿದ್ದು ನೋಡಬೇಕು, ಬಳ್ಳಿ ತುಂಡು ಮೇಲೆ ಕೆಳಗೆ ಉಂಟಾ
ಇದು ಗುಂಡಿಕ
ಉಂಟಾ? ಮಳೆ ಬರ್ತುಂಟು ಬೇಗ.
ಇದು ಗುಂಡಿ ಆಚೆ.
ಈಗ ಮಳೆ ಸಹ ಬರ್ತುಂಟು, ಬಲೆ ಸಹ ನೀರೊಳಗೆ ಮುಕ್ಕಿದೆ. ತಣ್ಣಿ ಮಳೆ ಜೋರು ಬರ್ತುಂಟು ಈಗ ನೋಡು.
ದೊಡ್ಡದು ಬೇಕು. ಅದೆಂತದು ಸರಿಗೆ
ನೋಡ್ಬೋದು ಅಲ್ಲಿ ಮಳೆ ಕಾಣ್ತಿರ್ಬೋದು ನೀರಿಗೆ ಬೀಳುದೆಲ್ಲ. ಹಾಗೇನೆ ಕತ್ತಲೆ ಸಹ ಆಗಿದೆ ತುಂಬ.
ಪಚ್ಚು ಬಾ, ನಾ ಕೈ ಕೊಡ್ತೇನೆ. ಪಚ್ಚು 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 ಕೈ ಕೊಡ್ತೇನೆ ಬಾ. ಅಲ್ಲಿ ಕೋಲು ಹೋಗ್ತದೆ, ಕೋಲು ಸುಮಾರು ಹೋಗ್ತದೆ. ಪಚ್ಚು ನಾಲ್ಕು ಮುಗುಡು ಸಿಕ್ಕಿರ್ಬೋದು ಈಗ ಬಲೆಗೆ.
ಸೊ ಜನ ಈಗ ಬಂದು ಒಂದು ಕೋಲು ಹಾಕಿ ಎಲ್ದ್ರು ಬಲೆ ಸಿಕ್ಕಿದ್ದೀಗ.
ಸಿಕ್ಕಿತ.
ಬಲ್ಯ ಕೊಡ್ಡೆ ಇಲ್ಲ ಉಂಟು.
ಸೊ ಥ್ರೋನೆಟ್ಟಲ್ಲಿ ನಮಗೆ ಅಷ್ಟು ಮೀನು ಸಿಕ್ಕಿತು. ಅದರಲ್ಲಿ ನೋಡಿರ್ಬೋದು, ಆಗ ಹೇಳಿದ ಹಾಗೆ ಎರಡು ದೊಡ್ಡ ಮೀನಿತ್ತು, ನಾಲ್ಕು ದೊಡ್ಡ ಮೀನಿತ್ತು.